ಅರಿಕೆ ಉಂಟಂತೆ ಮಧ್ಯಸ್ಥರು.
ಏತು ಬರ್ತುಕೊಂಡು ತಾತು ಅಪಗ ಮಧ್ಯಸ್ಥರು ಗೊತ್ತು ನಾನು ವಿವಾಹಕ್ಕಿರ ಮಾಯ ತಂತ್ರಿ ಅಂತ ಹೇಳ್ತಾರೆ ಅಧ್ಯಕ್ಷರೇ. ಮಾಯ ಕೊಟ್ಟೆ ಏ ಉಂಟಲೆ ಉಂಟಲೆ ನಮಗೆ ಸ್ವಂತ ಉಂಟಲೆ ಮಾಯನ ಕೊಟ್ಟೆ. ಈ ಸಂಕಹಾರ ಮಂತ್ರ ಏನಕ್ಕೆ ನಿಲಾತ್ರ ನೋಡ್ಕೊ ಏನಾಗಲ್ಲ ಗೊತ್ತುಂಟು ತಂತ್ರಿ ಅಂತ ಗೊತ್ತಲ್ಲ ಸತ್ಯಗಳ ಮಿತ್ತ ನರಣಗಳ ಸೆತ್ತು ಭೂಮಿ ತಾಯಿಗಳ ಮಾತ್ರ ದೇವರು ಈ ಆಂಜನಾದ್ರಿಟ್ಟು ಏನಿಗೆ ನಿಲಾತರು ಏತ ಸಂತಾನ ಬರ್ತದೆ ಏತ ದೈವಲೇನ ಅರಿಕೆ ಮಾಡ್ತಂತ ಅಂತ ಅಧ್ಯಕ್ಷರೇ. ದೇವರ ಸನ್ನಿಧಾನ ಬರ್ತದೆ ಮಾಯನ ಕುಳ್ಳು ತಾಸರ ದೇಪನ ಅಂತ ಉಂಡ ತಂತ್ರಿ ಅಂತ ಗೊತ್ತಿಲ್ಲ ಉಂಡ ಈ ಥರ ಆತನಂಚೆ ಆತನ ದೈವತ ಕೊಡಿ ಸರಟು ದೈವ ದೇವರನ ಸನ್ನಿಧಾನ ದೇವ ಇದು ಮಾತ್ರ ನಡ್ಕೊಂಡಿತ್ತು ಅತ ಅಧ್ಯಕ್ಷರೇ ಅತ ಅಪ್ಪಗ ಚಾಕೃತ ಸಂಸಾರ ಒಂತೆ ಸಿರ್ತ ಮಿತ್ತಿ ಒಂತೆ ಎಲ್ಲೇ ಮಲ್ಲೆ ಸಂಸಾರನ ಮಾಡಲು ತೂಕು ತೂಕು ದೈವ ದೇವರನ್ನ ತೂಕನಾಗ್ಲಿ ಏರ್ಲಕ್ಕಿ ಬ್ರಹ್ಮ ಸದಂದಟ್ಲ ಗುತ್ತು ಸಂಸಾರ ಅಂದಟ್ಲ ಬಾರಿಕೆ ಸಂಸಾರ ಅಂದಿತ್ತಲ್ಲ ಅಥವಾ ದೇವರನ್ನ ತುಂಬ ಅರಂದಟ್ಲ ಅಥವಾ ದೈವನ ಕಟ್ಟು ಮಲಿಪುಣ ಅಂದಿತ್ತಲ್ಲ ದಿನ್ನಲ ಬಣ್ಣಲ ಒಂಜಿ ಅಥವಾ ಮಧ್ಯಸ್ಥರೇ ಅಥವಾ ತಂತ್ರಿಸಿದಂತ ಗೊತ್ತಲ್ಲ ದನಿಕೆ ಕೊರಿಯರ ಬಲ್ಲಿ. ಈ ದನಿಕೆ ಅನ್ಪಡವು ಪಾರ್ನಾಗ್ಲಾಗಿರುತ್ತೆ ಅಂದ್ರೆ ದನಿಕೆ ಒಂಜಿ ಅಥವಾ ಅಂಚ ಆವಾರ ಬಳ್ಳಿ ದೇವರನ ಸನ್ನಿಧಾನ ಎಲ್ಲ ತನಿಖೆ ತಾನೇ ಬಂದೇನೆ ಆಂಜನಾದ್ರಿಟ್ಟು ಅವಾಂತರ ಕಾರ್ಯ ಈ ಕಾಲುಟ್ಟು ನಡ್ತಾನೆ ಬಹಳ ಅಧ್ಯಕ್ಷರೇ. ನಿಗ್ಲೇ ಪೊರ್ಲವು ಅತ್ತು ದೇವರಿಗೆ ಪೊರ್ಲು ಅಪ್ಪ ಏನು ತಪ್ಪು ಅನ್ಪುಣ ದೆಯ್ಯತ್ತ ಕೊಡಿ ಸರ್ಟು ಭಕ್ತಿಸ್ತನ ಭಕ್ತರಿಗೆ ಅರಿವಾಣತ ಚಕ್ರ ಬಣ ದೆತ್ತದು ಮಾಯ ವೃಕ್ಷ ಕೊರುವಂತಿತ್ತು ಗಂಧ ಬಲಿ ಕೊರಂತು ಸತ್ಯ ಬನ್ನಿ ಮುಜ್ಜೆ ವೃಕ್ಷ ತಂದಿ ಕೊರಂತಿತ್ತು ದಯ್ಯತ ದೇವರನ್ನ ದೇವಸ್ಥಾನ ಬರಡು ಇತ್ತೇನೆ ದೇವರನೊಟ್ಟಿಗೆ ದೈವ ಪಿರಪ ಉಂಟು ನೋಡುತ್ತೆ ನೀವು ಪಂಡಿತ ಗುರುಂಚಿನ ವಿಚಾರ ಸತ್ಯನ ಬತ್ತು ಅಂತ ನಮ್ಮಪ್ಪ ಈ ತ್ರೇಟ ಅಂಚಿನ ನಡ್ತೇನೆ ಅಥವಾ ನಾನು ನಡಪಣ ಎಡ್ಡೇನೆ ದೇವರ ಮಲ್ಲೇನೆ ದೈವ ಪಿರವು ಅಂದ್ ಅಂದಿತ್ತಲ ಆವಾಂತರ ಕಾರ್ಯಭಾಗ ಬಲ್ಲಿ.
ಈ ಕಾಲಾಧಿಕಾರ ನಡತು ಬರ್ತದ ಅದನ್ನ ದುಂಬು ಪಿರವ ಮಾಂತೆಲ್ಲ ದೈವ ಮನ್ನಿಪು ಇನ್ನ ಒಂಜಾತ ಭಕ್ತರು ಇನ್ನೂ ನಂಬುದರಲ್ಲಿ ಇನಿಕಾಗ ಭಕ್ತಿಯರ್ನ ಪಾಂತ ಭಾಗ್ಯದ ಶಕ್ತಿ ಒವೇ ಒಂಜಿ ನೂಲುದಾತ ವ್ಯತ್ಯಾಸ ಬಂದ ಮೇಲುಕಾಲಾಧಿಕಾರ ಆಪಿ ಲೆಕ್ಕನೆ ಆ ಒಂದು ಗೋಪು ಲೆಕ್ಕನೆ ಆ ದೈವ ದೇವರು ಬುದ್ಧಿ ಮತಿನ ಕೊರ್ಪಾದು ಕೊಲ್ಲು ಕೊಡಿ ನಡಪ ಬರಡು.
ಅಧ್ಯಕ್ಷರೇ, ಈ ಪಂಪಿಂಚ ಪಾತ್ರೆಯನ್ನು ಬಾಲ ಪ್ರಯತ್ನ ಸಂಸಾರ ನಟ್ಲ ಮಧ್ಯಸ್ಥರ ಹಾಕುವಂತ ಪಂಡ ಇಂದು ಅಕ್ಲು ಮಾತ್ರ ಬಣ್ಣ ನಿಗ್ಲು ಮಾತ್ರ ಬಣ್ಣ ಮುಲ್ಪ ಕುಳಿತಿರ ಭಕ್ತಾದಿರ ಮಾತ್ರ ಪಂಡಿತರ ಬೇಕಿದೆ ಅಥವಾ ಆವಡೆ ಪತ್ತಿತ್ರಲ್ಪ ಮುತ್ತು ಮುತ್ತಿತ್ರಲ್ಪ ಮಾಣಿಕ್ಯ ಮಾಣಿಕ್ಯ ತ್ರಲ್ಪ ವಜ್ರ ವಜ್ರ ಆದಿಶೆ ಮುಲ್ಪ ಈ ಮಾಲಕೋಟದ ನಿಲಯದ ಬತ್ತಂಜನಗಳ ಸತ್ಯಲ್ಲ ಅಂದೇ ಆ ಪೊರ್ತು ದೇವರೀತಿಯರ ಈ ಮಾಯ ಕೊಟ್ಟಿದ್ದು ಬೇಡಿಂಚಿನ ಬೇಡಿಕೆ ನಿಗಲು ఆయన ಇಷ್ಟಾರ್ಥನ ಕೈಗೂಡಾತ ದೇವರು ಏನು ಮುಲ್ಪ ಪ್ರತಿಷ್ಠಾಪನೆ ಮಾಡ್ಕೊಂಡು ಮಾಯ ಏನು ಎಳತ್ತು ಬಳತ್ತು ದುಂಬು ಪೆರಪಾತು ಉಂಟುದು ನಿಗಳ ಕೈಯನ್ನು ಒದಗಾತು ಕೊಡುವ ಅಂತ ಆಣಿತಾತು ಹೊರತು ಅಭಯ ನಡತು ಬರ್ತದೆ. ಅವರು ದುಂಬುತ ಕಾರ ಬಾಗಲು ವಾ ಹಿರಿಯಾಗಲ ಕಾಲ ಅಥವಾ ಈ ಸ್ಥಳಟ್ಟು ಆ ರೀತಿ ಕಾರಣಿಕ ನಡತು ಬರ್ತದೆ. ಅವೇ ರೀತಿ ಆವಡು ಮಜಿತ ಉಳ್ಳಾರಿ ಮಜಿತ.
ಸತ್ಯನೇ ದುಂಬತ್ತವಾದ ಸೀಮೆಡು ಸೀಮೆ ದೇವೇರು, ಗ್ರಾಮಟು ಗ್ರಾಮ ದೇವೇರು, ಈ ಮಣ್ಣಡು ನಾಗದೇವೇರು, ಈ ಮಣ್ಣಡು ಮೇರೆ ಒಂದು ಭಕ್ತರಂಚಿನ ಆ ಸತ್ಯ ಆಂಜನೇಯ ಸ್ವಾಮಿ ಅವೇ ಪ್ರಕಾರವಾದ ಒರಿಮಾನಿ ದೂತೆ ಆಂಡ ಈ ಮಣ್ಣಡು ಸೌಕಾರ ಮಂತ್ರವಾದ ಗುಳಿಗೆ ಪಂಪಿಂಚಿನ ಪುರಪುಣುದಾರಣೆ ಮಾತು ನೆಲೆಕೊಂಡಾಡೊಂದು ಬತ್ತಿಂಚ ಸತ್ಯ ಮಹಾತ್ಮ್ಯದ ಕಡೆಕು ಕೊಲ್ಲು ಪಲಿಕೆಡೆ ಮೂಡಾಯಿ ಗಟ್ಟ ಬರೀತು ತೆನಕಾಯಿ ಮೂಡಾಯಿ ಪಟ್ಟಾಯಿ ಕಡಲಗುರಿ ಮುಟ್ಟ ತೆನಕಾಯಿ ನೀಲೇಶ್ವರ ಗಡಿರ್ತು ಬಡಕಾಯಿ ಕನ್ನಡ ಸೀಮೆ ಮುಟ್ಟಲ ಹಲವಾರು ಕಡೆಟೆ ಕೆಲವಾರು ಕುಂಚೋಣೆ ನಿರ್ಮಾಣ ಮಲ್ಪಾವನ್ನು ಬತ್ತಿಂಚಿನ ಸತ್ಯ ಮಾಣಿಕ್ಯದ ಕಲ್ಲು ತುಳುನಾಡದ ಕಟ್ಟು ನೀತಿ ಎಂಚಾಂದಿತ್ತಂಡ ನನ್ನ ಭೂತಾಳ ಪಾಂಡೆ ಆಣಿದ ಕಾಲದ ಮತ್ತು ಕೊರಿ ಕಟ್ಟು ಪ್ರಕಾರವಾದ ದೇವರಿಗೆ ಊಡು ಬಳಿ ಉರ್ಕು ಬಳಿ ದರ್ಶನದ ಬಳಿ ಪಂಚನವು ಪೂರ್ವ ಹಿರಿಯಾಕಲ ಕಾಲಡ್ದು ಬತ್ತನಂಚಿನ ಕಟ್ಟು ಕಟ್ಟಾದ ನಿಯಮ ಅಂದಂಡ ದೈವನೇಗೆ ನಿತ್ತಂಡ ಪೊರ್ಲು ಪಳಿಕೆಟೆ ಬಾಳು ಭಂಡಾರನ ಜಪ್ರಾತ ಮೂಡಾಯಿ ಪಟ್ಟಾಯಿ ಕೊಡಿಸ್ಥಾನ ಏರಾತ್ ಬಲಿಯೇರ್ತು ಬಲಿದೇವ ಪಟ್ಟಣಂಚಿನ ವಿಚಾರ ಈ ಮಾಯಿಲ ಕೋಟಿನ ಮಣ್ಣಡು ಹಿರಿಯಾಕಲ್ನ ಧರ್ಮ ಪ್ರಕಾರವಾದ ಹಿರಿಯಾಕಲು ಬಲ್ಲಾಕಲ ಕಾಲಡೆ ಆವತಕ್ಕಂತಾನೆ ಆರಾಧನೆ ಮತ್ತೊಂದು ಬತ್ತೇರಿ ಎಂಕಲಿಗೆ ಈ ಕಿರಿಯ ಪಾಲದ ಮಾನವರಿ ಎಂಕಲಿಗೆ తెలియంದು. ಆಡ ಹಿರಿಯಾಕಲು ಮತ್ತೊಂದು ಬತ್ತನಂಚಿನ ನಂಬಿಂಚಿನ ಸತ್ಯನೇ ಏಕಲ ಯಥವನ ಶಕ್ತಿ ಬಡವನ ಭಕ್ತಿ ಪ್ರಕಾರವಾತಿ ಅಲಪ್ಪೆರಿಡ್ದು ಪುಂಡೇರಿ ಕಾಣಲ ದೈವ ದೇವರನ ಸೇವೆನ ಮಲ್ಪುಡು ಪಂಡತ್ ಈ ಮಾಯಿಲ ಕೋಟದ ಮಣ್ಣಡೆ ಪತ್ತಪ್ಪೆ ಜೋಕುಲ್ಲ ಒಂಜಪ್ಪೆ ಜೋಕುಲ ಇನಿ ಕಾಣಗ ಮತ್ತೊಂದು ಬರ್ಪಣಂಚಿನ ಕಾರ್ಯಭಾಗ ಇನಿ ಮತ್ತನಂಚಿನ ಕಾರ್ಯಭಾಗ ಏತು ಮಲ್ಲ ಲೋಪ ದೋಷ ಪಂಪಣಂಚಿನ ವಿಚಾರ ಬತ್ತುಪೋವು.